ಚಿನ್ನ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳ್ರಿ. ಚಿನ್ನ ಅಂದ ತಕ್ಷಣ ಒಂದು ಜನರಲ್ಲಿ ಮಂದಹಾಸ ಬರುತ್ತೆ ಅಂತಲೂ ಹೇಳ್ಬೋದು. ಪ್ರತಿಯೊಂದು ಹಬ್ಬ, ಜಾತ್ರೆ ಎಲ್ಲದಕ್ಕೂ ಸಮಾರಂಭಗಳಲ್ಲೂ ಚಿನ್ನ ಇಂಪಾರ್ಟೆಂಟು. ಚಿನ್ನ ಬಳಕೆ ಮಾಡೇ ಮಾಡ್ತಾರೆ. ಚಿನ್ನ ಇದ್ರೆ ಒಂಥರ ತುಂಬ ಖುಷಿ ಅಂತ ಹೇಳ್ಬೋದು. ಅವರಲ್ಲಿ ಏನೋ ಇದೆ ಅನ್ನೋ ಒಂದು ಇದಿರುತ್ತೆ. ಆದರೆ ವರ್ಷದಿಂದ ವರ್ಷಕ್ಕೆ ಈ ಒಂದು ಚಿನ್ನದ ಬೆಲೆ ಹೆಚ್ಚಳ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ನಾನು ಮುಖ್ಯವಾಗಿ ಚಿನ್ನದ ಅಂಗಡಿಯಲ್ಲೇ ಇರುವೆ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಈ ಒಂದು ಕ್ವಾಲಿಟಿ ಚಿನ್ನ ಬಳಕೆ ಮಾಡೋ ಚಿನ್ನ ಏನಾಗಿದೆ ಅಂದರೆ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಬರೋಬ್ಬರಿ 73,000 ಗಡಿ ದಾಟಿದೆ ಒಂದು ತೊಲದ ಚಿನ್ನದ ಬೆಲೆ. ಈ ವರ್ಷನೇ ಇಷ್ಟು ರೇಟ್ ಆಗಿದೆ ಅಂತಲೂ ಹೇಳ್ಬೋದು. ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ, ತಿಂಗಳಿಂದ ತಿಂಗಳಿಗೆ ಈ ಒಂದು ಚಿನ್ನದ ಬೆಲೆ ಹೆಚ್ಚಾಗ್ತಾ ಇದೆ. ಹಾಗೆ ಬೇಡಿಕೆನೂ ಸಹ ಹೆಚ್ಚಾಗ್ತಾ ಇದೆ. ಸಾಮಾನ್ಯ ಜನರು ಸಹ ಚಿನ್ನವನ್ನು ಒಂದು ತೊಲ ತಗೊಳ್ಳೋರು ಹಾಫ್ ತಗೊಂತಾ ಇದ್ದಾರೆ, 10 ಗ್ರಾಮ್ ತಗೊಳ್ಳೋರು 50 ಗ್ರಾಮ್ ತಗೊಳ್ತಾ ಇದ್ದಾರೆ, 5 ಗ್ರಾಮ್ ತಗೊಳ್ತಿದ್ದಾರೆ. ಯಾಕಂದ್ರೆ ಬೆಲೆ ಹೆಚ್ಚಳದಿಂದ ಜನಸಾಮಾನ್ಯರಂತನೂ ಹೇಳ್ಬೋದು. ಈ ಏಪ್ರಿಲ್ ತಿಂಗಳಲ್ಲಿ ಹಬ್ಬಗಳ ಸೀಸನ್ ಮತ್ತೆ ಮದುವೆ ಸಮಾರಂಭಗಳು, ಕಾರ್ಯಕ್ರಮಗಳು ತುಂಬಾ ಇರುತ್ತೆ. ಅದರಿಂದ ಈ ವರ್ಷನೂ ಸಹ ಈ ಒಂದು ಚಿನ್ನದ ಬೆಲೆ ಹೆಚ್ಚಾಗಿದೆ ಅಂತಾನು ಹೇಳ್ಬೋದು. ಹಾಗೆ ಚಿನ್ನದ ಅಂಗಡಿಯ ಮಾಲೀಕರನ್ನು ಸಹ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ, ಎಷ್ಟೆಲ್ಲ ರೇಟ್ ಆಗಿದೆ ಅಂತ. ಹಾಗೆ ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ, ಒಟ್ಟು ಈ ವರ್ಷ ಚಿನ್ನದ ಬೆಲೆ ಬರೋಬ್ಬರಿ 73,000 ದಾಟಿದೆ. ಮಾಲೀಕರು ನಮ್ಮೊಟ್ಟಿಗೆ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಈ ವರ್ಷ ಈ ದಿನ ಪ್ರೆಸೆಂಟ್ ಈ ದಿನ ಎಷ್ಟಿದೆ ಚಿನ್ನದ ಬೆಲೆ ಅಂತ?
7,300 ರೂಪಾಯಿ, 73,200 ರೂಪಾಯಿ ಒಂದು ಗ್ರಾಮ್ ಇದೆ. ಒಂದು ತೊಲಾಕ್ಕೆ 73,200, 7,320 ರೂಪಾಯಿ ಒಂದು ಗ್ರಾಮ್ ಇದೆ.
7,320 ರೂಪಾಯಿ ಒಂದು ಗ್ರಾಮಿಗೆ, 73,200 ರೂಪಾಯಿ ಒಂದು ತೊಲಗೆ.
ಒಂದು ಗ್ರಾಮ್ ಇದೆ. ಅದು 200 ರೂಪಾಯಿ ಒಂದು ತೋಲ ಇದೆ.
ಸರ್, ತುಂಬಾ ಜಾಸ್ತಿ
ಜಾಸ್ತಿ ಜಾಸ್ತಿ ಆಗಿದೆ. ಒಂದು 500 ರೂಪಾಯಿ ಹೆಚ್ಚಿಗೆ ಆಗಿದೆ ಈ ಒಂದು ಮಂತ್ನಿಂದಾನೆ ಹೆಚ್ಚಿಗೆ ಆಗಿದೆ. ಬಟ್ ಕಸ್ಟಮರು ಬರೋರು ಜಾಸ್ತಿ ಇದೆ ರೇಟ್ ಅಂತ ಹೇಳ್ಕೊಂಡು ಹೋಗ್ತಾರೆ.
ಸರ್, ಈ ತರ ಚಿನ್ನ ಎಲ್ಲ ಎಷ್ಟಿದೆ ಈಗ? ಅದು ಹೇಳಿದ್ದು ನೀವು ಬಿಸ್ಕೆಟ್ ಬೆಲೆ ಅಂತ ಹೇಳ್ಬೋದು.
ಬಿಸ್ಕೆಟ್ ಬೆಲೆದು 6,730 ರೂಪಾಯಿ ಒಂದು ಗ್ರಾಮ್ ಇರ್ತದೆ ಇದು.
ಇದು ಜನಸಾಮಾನ್ಯರು ಬಳಸೋದೆಲ್ಲ 6,000
ಇದು ಚಿನ್ನದು. ಹೌದು, 22 ಕ್ಯಾರೆಟ್ 6,730 ರೂಪಾಯಿ ಒಂದು ಗ್ರಾಮ್ ಬೀಳ್ತದೆ. ಹಾಂ,
ಒಂದು ತೊಲ ಆದ್ರೆ
67,300 ರೂಪಾಯಿ. 60,300
67,300 ರೂಪಾಯಿ ಜನಸಾಮಾನ್ಯರು ಬಳಸೋ ಒಂದು ತೊಲ. 6,000 ಚಿಲ್ಲರೆ ಒಂದು ಗ್ರಾಮು ಇದೆ, ಒಂದು ಗ್ರಾಮ್ ಇದೆ.
ಗ್ರಾಮ್, 730 ರೂಪಾಯಿ ಒಂದು ಗ್ರಾಮ್ ಇದೆ.
ಸರ್, ಜನರು ಬಂದು ತಗೊಂಡು ಹೋಗ್ತಾರ
ಹಾಂ, ತೊಗೊಂಡು ಹೋಗ್ತಾರೆ. ಇವಾಗ ಮದುವೆ ಸೀಸನ್ ಇರ್ತದೆ, ಯಾವುದು ಗೃಹ ಪ್ರವೇಶ ಇರ್ತದೆ, ಬೇಕಾವರು ಬಜೆಟ್ ಕಮ್ಮಿನಲ್ಲಿ ಮಾಡ್ಕೊಂಡು ಹೋಗ್ತಾರೆ. 10 ಗ್ರಾಮ್ ತೊಗೊಳ್ಳೋರು 7 ಗ್ರಾಮು, 8 ಗ್ರಾಮು, 6, ಅವ್ರ ಬಜೆಟ್ ಲೆಕ್ಕನಲ್ಲಿ ಎಷ್ಟು ಬರ್ತದೆ ಅಷ್ಟೇ ತೊಗೊಂಡು ಹೋಗ್ತಾರೆ. ಆ ಥರ ಇದೆ.
ಸರ್? ಬೆಳ್ಳಿ ರೇಟ್ ಹೇಗಿದೆ ಅಂತ?
83 ರೂಪಾಯಿ ಒಂದು ಗ್ರಾಮ್ ಇದೆ. 83,000 ಒಂದು ಕೆಜಿ ಇದೆ. ಬೆಳ್ಳಿ ರೇಟು 25,000 ಹೆಚ್ಚಿಗೆ ಆಗಿದೆ.
ಕಳೆದ ಎಷ್ಟು ದಿನದಿಂದ ಹೆಚ್ಚಿಗಾಗಿದೆ?
ಇದು 3 ಮಂತಿಂದ.
3 ಮಂತಿಂದ ಅಷ್ಟೊಂದು ಹೆಚ್ಚಿಗೆ.
ಹಾಂ, 25,000 ರುಪೀಸ್ ಜಾಸ್ತಿ ಆಗುತ್ತೆ.
ಸರ್, ಮೇನ್ ಈ ಒಂದು ಬೆಳ್ಳಿ ಚಿನ್ನ ರೇಟಿಗೆ ಏನ್ ಮುಖ್ಯ ಕಾರಣ ಅಂತ?
ಅದು ಡಾಲರ್ ಮೇಲೆ ಹೋಗುತ್ತೆ ಮೇಡಮ್. ಅದು ಒಂದು ಡಾಲರ್ ಹೆಂಗೆ ಜಂಪ್ ಆಗುತ್ತೆ ಆ ಥರ ರೇಟ್ ಇರ್ತದೆ. ಮೇನ್ ಡಾಲರ್ ಮಾರ್ಕೆಟ್ ಇದೆ ಇದು.
ಅಂದ್ರೆ ಡಾಲರ್ ಮಾರ್ಕೆಟ್ ಮೇನು.
ಮಾರ್ಕೆಟ್ ಮೇಲೆ.
ಅಂದ್ರೆ ಈಗ ಹಬ್ಬ ಬಂತು,
ಇಲ್ಲ ಇಲ್ಲ, ಅದಕ್ಕೆ ಏನು ಸಂಬಂಧ ಇಲ್ಲ. ಅದಕ್ಕೆ ಇಂಡಿಯಾಗೆ ರೇಟ್ಗೆ ಅದಕ್ಕೆ ಏನು ಸಂಬಂಧ ಇಲ್ಲ. ಔಟ್ ಆಫ್ ಕಂಟ್ರಿ ಡಾಲರ್ ಹೆಂಗೆ ಜಂಪ್ ಆಗುತ್ತೆ ಆ ಥರ ಇದು ಇರ್ತದೆ. ಡೌನ್ ಆದರೆ ಡೌನ್, ಅಪ್ ಆದರೆ ಔಟ್ ಅಪ್.
ಒಟ್ಟಿನಲ್ಲಿ ಒಟ್ಟು ಡಾಲರ್ ಮೇಲೆ ಡಿಪೆಂಡ್ ಆಗಿದೆ ಅಂತ ಹೇಳ್ಬೋದು.
100% ಡಾಲರ್ ಮೇಲೆ ಡಿಪೆಂಡ್ ಇರ್ತದೆ.
ಸರ್, ಜನಸಾಮಾನ್ಯರು ಬಂದು ತಗೊಂಡು ಹೋಗ್ತಾರ, ಏನ್ ಹೇಳ್ತಾರೆ ಇಷ್ಟೊಂದು ಆಗಿದೆ
ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ, ತುಂಬ ಜಾಸ್ತಿ ಆಗಿದೆ ಅಂತ. ಅದು ನೆಕ್ಸ್ಟ್ ಒಡವೆನ ಹಾಕೋ ಥರ ಇಲ್ಲ, ನಾವೆಲ್ಲ ಇಮಿಟೇಷನ್ ಹಾಕ್ಬೇಕು ಆ ಥರ ಬಂದುಬಿಟ್ಟಿದೆ ಅಂತ ಆ ಥರ ಹೇಳ್ಕೊಂಡು ಹೋಗ್ತಾರೆ.
ಅಂದ್ರೆ? ಈಗ ರೋಡಿ ಗೋಲ್ಡ್ ಅದೇ
ರೋಲ್ಡ್ ಅದೇ ಇಮಿಟೇಷನ್ ಗೋಲ್ಡು ಆ ಥರ.
ಅದು ಜಾಸ್ತಿ.
ಜಾಸ್ತಿ ಆದಮೇಲೆ ಎಲ್ಲ ಈ ಥರ ಬೆಲೆ ಜಾಸ್ತಿ ಆದರೆ ನಾವು ನೆಕ್ಸ್ಟ್ ಅದಕ್ಕೆ ಅದೇ ಚಿನ್ನ ಹಾಕೋದು ನಮಗೆ ಇದಾಗಲ್ಲ ಅಂತ ಹೇಳ್ತಾರೆ ಹಾಗೆ.
Okay, thank you sir.
Okay.
ಕೇಳಿದ್ರಲ್ಲ, 10 ಗ್ರಾಮ್ ತಗೊಳ್ಳೋರು 5 ಗ್ರಾಮ್ ತಗೊಳ್ತಾರೆ ಅಂತೇಳಿ. ಮುಖ್ಯವಾಗಿ ಏಪ್ರಿಲ್ ತಿಂಗಳಲ್ಲಿ ಹೆಚ್ಚಳ ಆಗಿದೆ. ಈ ಒಂದು ಏಪ್ರಿಲ್ ತಿಂಗಳ ಹಬ್ಬಗಳ ಒಂದು ಸೀಸನ್ ಅಂತಲೇ ಹೇಳ್ಬೋದು. ಮದುವೆ ಸಮಾರಂಭಗಳು, ಕಾರ್ಯಕ್ರಮಗಳು ಈ ಥರ ಸೀಸನ್ ಅಂತಲೇ ಹೇಳ್ಬೋದು. ಈ ಟೈಮಲ್ಲೇ ಏರಿಕೆ ಆಗಿದ್ರೆ ಮೇನು ಇದೆಲ್ಲ ಕಾರಣ ಡಾಲರ್ ಹೆಚ್ಚು ಜಂಪ್ ಆದರೆ ಒಂದು ಚಿನ್ನದ ಬೆಲೆ ಜಂಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಬೇಡಿಕೆನೂ ಸಹ ನಮ್ಮ ದೇಶದಲ್ಲಿ ಹೆಚ್ಚಿದೆ ಅಂತಲೂ ಹೇಳ್ಬೋದು. ಎಲ್ಲರೂ ಸಹ ಬಳಕೆ ಮಾಡುವುದು ಒಂದು ಚಿನ್ನ ಇದೆ ಅಂದರೆ ಅವ್ರಿಗೆ ಏನೋ ಒಂದು ಖುಷಿ, ಮಂದಹಾಸ ಏನೋ ಇದೆ ನಮ್ಮ ಹತ್ರ ಅನ್ನೋದು. ಆದರೆ ಈಗ ಚಿನ್ನದ ಬೆಲೆ ಹೆಚ್ಚಾಗ್ತಾ ಹೋಗ್ತಾ ಇದ್ರೆ ಜನರು ಸಹ ಹಿಂದೇಟಾಗ್ತಾರೆ ತಗೊಳ್ದುಕೊಳ್ಳೋದಕ್ಕೆ. ಏನಪ್ಪ ಇಷ್ಟೊಂದು ಆಯಿತು ಅಂದರೆ ಒಂದು ತಲಾ 73,000 ಅಂದರೆ ಲೆಕ್ಕಕ್ಕೆ ಎಷ್ಟು ಇರ್ಬೋದು ಅಂತ. ಒಟ್ಟಿನಲ್ಲಿ ಈ ಒಂದು ಚಿನ್ನಕ್ಕೆ ತುಂಬ ಪ್ರಾಮುಖ್ಯತೆ ಇದೆ ರಾಜ್ಯದಲ್ಲಿ. ಜನರಿಗೂ ಸಹ ಪ್ರತಿಯೊಬ್ಬರೂ ಸಹ ಚಿನ್ನ ಯೂಸ್ ಮಾಡ್ತಾರೆ, ತುಂಬ ಪ್ರತಿಯೊಬ್ಬರಿಗೂ ಪ್ರಾಮುಖ್ಯತೆ ಇದೆ. ಡಾಲರ್ ಬೆಲೆ ಜಂಪ್ ಆದರೆ ಈ ಒಂದು ಚಿನ್ನದ ಬೆಲೆ ಸಹ ಜಂಪ್ ಆಗುತ್ತೆ ಅಂತಲೂ ಸಹ ಹೇಳ್ಬೋದು. ಆದರೆ ಹಬ್ಬ ಇರುವುದರಿಂದ, ಮದುವೆ ಸಮಾರಂಭಗಳಿರುವುದರಿಂದ ಈ ಒಂದು ಚಿನ್ನದ ಬೆಲೆ ಏರಿಕೆ ಆಗಲ್ಲ. ಡಾಲರ್ ಬೆಲೆ ಜಂಪ್ ಆದರೆ ಮಾತ್ರ ಚಿನ್ನದ ಬೆಲೆ ಜಂಪ್ ಆಗೋದು ಅಂತ ಈ ಮಾಲೀಕರು ಸಹ ಹೇಳ್ತಾರೆ. ಈಗ ಹೇಳ್ತಾ ಇದ್ದಾರೆ ಚಿನ್ನದ ಮಾಲೀಕರು ಎಲ್ಲರೂ ಸಹ. ಒಟ್ಟಿನಲ್ಲಿ ಈ ಒಂದು ಚಿನ್ನ ಅಂದರೆ ಎಲ್ಲರಿಗೂ ತುಂಬ ಇಷ್ಟ, ಎಲ್ಲರೂ ಬಳಕೆ ಮಾಡೇ ಮಾಡ್ತಾರೆ. ಎಷ್ಟೇ ಬೆಲೆ ಆದರೂ ಒಂದು ತೊಲ ತಗೊಳ್ಳೋರು ಹಾಫ್ ತಗೊಳ್ತಾರೆ, 10 ಗ್ರಾಮ್ ತಗೊಳ್ಳೋರು 5 ಗ್ರಾಮ್ ಅಥವಾ 1 ಗ್ರಾಮ್ ಆದರೂ ತಗೊಂಡು ಯೂಸ್ ಮಾಡ್ತಾರೆ ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ಈ ಒಂದು ನಮ್ಮ ರಾಜ್ಯದಲ್ಲಾಗಿರ್ಬೋದು, ಜನರು, ದೇಶ, ಒಟ್ಟಿನಲ್ಲಿ ಈ ಒಂದು ಎಲ್ಲರಿಗೂ ಸಹ ಚಿನ್ನದ ಪ್ರಾಮುಖ್ಯತೆ ತುಂಬ ಇದೆ, ತುಂಬ ಇಷ್ಟ ಆದರೂ ಯೂಸ್ ಮಾಡೇ ಮಾಡ್ತಾರೆ. ಒಂದು ಚಿನ್ನ ಇದ್ದರೆ ಏನೋ ಒಂದು ಶಕ್ತಿ, ಏನೋ ನಮ್ಮ ಹತ್ರ ಇದೆ ಅನ್ನೋದು ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ವರ್ಷದಿಂದ ವರ್ಷಕ್ಕೆ ಈ ಚಿನ್ನದ ಬೆಲೆ ಹೆಚ್ಚಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಚಿನ್ನದ ಬೆಲೆ ಹೆಚ್ಚಾದರೆ ಜನರು ಚಿನ್ನ ಯೂಸ್ ಮಾಡ್ತಾರೋ ಅಥವಾ ಇಲ್ಲ ಎಂಬುದೇ ಒಂದು ಡೌಟ್ ಶುರುವಾಗಿದೆ ಅಂತ. ಎಲ್ಲರೂ ಸಹ ಒಂದು ರೋಡಿ ಗೋಲ್ಡ್ ಅಂತಾರಲ್ಲ, ಆ ಥರ ಎಲ್ಲ ಕನ್ವರ್ಟ್ ಎಲ್ಲ ಚೇಂಜ್ ಆಗ್ತಾ ಇದ್ದಾರೆ. ಅಂದರೆ ಜಾಸ್ತಿ ರೇಟ್ ಇರೋದ್ರಿಂದ ತಗೊಳಕ್ಕೆ ಆಗಲ್ಲ ಅಂತ ಒಂದು ಕಡಿಮೆ ಬೆಲೆ ಚಿನ್ನದ ರೂಪದಲ್ಲಿ ಇರುವುದನ್ನು ತಗೊಂಡು ಯೂಸ್ ಮಾಡೋ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತಲೂ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಲ್ಮಾನ್ ಜೊತೆ ಬಿಂದು ಬೋಸಮ್ಮ, BTV news, Bengaluru.